ಅಯ್ಯೋ ದೇವಾ, ಇನ್ನೂ ಸಿಗ್ಲಿಲ್ವಾ ನನ್ನ ಮೊಮ್ಮಗ? ಎಲ್ಲಿಗೆ ಹೋದ್ನಪ್ಪ? ಇವರೇನ ಹುಡ್ಕಾಡ್ತೀವಿ ಅಂತ ಹೋದ್ರು ಮೂವರು, ಬರಲಿಲ್ಲ. ಎಲ್ಲಿಗೆ ಹೋದ್ರು ಏನೋ, ಸಿಕ್ಕಿನೋ ಇಲ್ವೋ? ಅಯ್ಯೋ, ನಮ್ಮೂರಲ್ಲಿ ಹೆಂಗೆ ತಪ್ಪಿಸ್ಕೊಂಬಕ್ ಸಾಧ್ಯ? ಬೇರೆ ಊರವರು ಇಲ್ಲಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅಯ್ಯೋ, ಏನು ಮಾಡಿರು ಅಪ್ಪ ದೇವ್ರೇ. ನನ್ನ ಮೊಮ್ಮಗ ಈ ಮನೆಗೆ ಜಾಸ್ತಿ ದಿನಕ್ಕೆ ಒಂದು ಪುಟ್ಟು ಪಾಪು ಬಂದಿದ್ದ, ಅವನು ಕಿತ್ಕೋಬೇಡಪ್ಪ ದೇವ್ರೇ. ಎಲ್ಲಿದ್ರು ನಮ್ಮ ಮನೆಗೆ ಬರಂಗೆ ಮಾಡಪ್ಪ, ಸಿಗಂಗೆ ಮಾಡಪ್ಪ ನನ್ನ ಮೊಮ್ಮಗನ. ಇವ್ರಿನ್ನೂ ಬರಲಿಲ್ಲ, ಶಿವನು ಜಿಲೇಬಿನೂ ಸೀತಾನು. ಅಯ್ಯೋ, ನನಗಂತೂ ಯಾಕೋ ಭಯವಾದಂಗೆ ಆಗ್ತೈತಿ. ಅಯ್ಯೋ ಕರ್ಣ, ಪಾಪು ಎಲ್ಲಿ ಹೋದು? ಎಲ್ಲಿಗೆ ಹೋದ ನೀನು? ಎಲ್ಲಿದ್ರು ಬಾರೋ ಬೇಗ. ಅಯ್ಯೋ ಅತ್ಗೆ, ಏನು ಆಗಲ್ಲ, ಧೈರ್ಯವಾಗಿರಿ ಅತ್ಗೆ, ಅಳಬೇಡಿ, ಸುಮ್ನಿರಿ ಸುಮ್ನಿರಿ. ಸೀತಾ, ಸೀತಾ, ಸಿಕ್ಕಿದ್ನೇನಮ್ಮ? ನಿನ್ನ ಅಳಿಯ ಸಿಕ್ಕಿದ್ದೇನೆ? ಎಲ್ಲಿಗೆ ಹೋದ್ನಿ? ಎಲ್ಲಿ ಕರ್ಕೊಂಬರ್ಲಿಲ್ವೇನೆ? ಶಿವ, ಹೇಳೋ ನೀನಾದ್ರೂ, ಎಲ್ಲಿಗೋ? ನನ್ನ ಮೊಮ್ಮಗ ಸಿಗ್ಲಿಲ್ವೇನೋ?
ಅಮ್ಮ, ಸಮಾಧಾನ ಮಾಡ್ಕೊ. ಕರ್ಣ ಎಲ್ಲಿ ಹುಡ್ಕಿದ್ರು ಸಿಗ್ಲಿಲ್ಲ ಕಣಮ್ಮ. ಎಲ್ಲಿಗೆ ಹೋಗಿದ್ದಾನೆ ಅಂತಾನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾರನ್ನೂ ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಗೆ ಹೋದ ಅಂತನೂ ಏನು ಗೊತ್ತಾಗ್ತಿಲ್ಲ ಕಣಮ್ಮ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಯಾರು ಕರ್ಕೊಂಡು ಹೋಗಿರ್ಬೋದು ಏನು?
ಅಯ್ಯೋ ದೇವ್ರೇ, ಸಿಗ್ಲಿಲ್ವಾ? ಊರೆಲ್ಲ ಹುಡ್ಕಾಡಿದ್ರು ಸಿಗ್ಲಿಲ್ವಾ? ಮತ್ತೆ ಎಲ್ಲಿಗೆ ಹೋದ? ಯಾರಿಗಾದ್ರೂ ಒಬ್ರಿಗಾದ್ರೂ ಗೊತ್ತಿರ್ಬೇಕಲ್ಲ. ಎಲ್ಲಾದ್ರೂ ಆಚೆ ಈಚೆ ಎಲ್ಲಾದ್ರೂ ಹೋಗಿದ್ದಾನೇನೋ, ಊರ್ ಬಿಟ್ಟೆ ನೋಡ್ಕೊಂಡು ಬರ್ಬೇಕಾಗಿತ್ತು ಕಣೋ. ಶಿವ.
ಅಯ್ಯೋ ಅಮ್ಮ, ಈ ಊರು ಬಿಟ್ಟು ಅಲ್ಲಿ ಅಷ್ಟು ದೂರ ಹೋಗಿನೂ ಹೋಗಿದ್ದೆ. ಹೊಲ್ದಕ್ಕೆ ನಾನು ಆ ಕಡೆಗೆ ನಾನು ಹೋಗವನ, ಎಲ್ಲಾದ್ರೂ ಕೋಳಿ ಗಿಳಿಗಳು ಇರ್ತಾವಲ್ಲ, ಕೋಳಿ ನೋಡ್ಕೊಂಡೆ ನಾನು ಹೋಗವನ ಅಂತ ಅಲ್ಲೆಲ್ಲ ನೋಡ್ಕೊಂಬಂದೆ, ಊರು ಸುತ್ತ ನೋಡ್ಕೊಂಬಂದೆ, ಎಲ್ಲೂ ಇಲ್ಲ ಕಣಮ್ಮ. ಎಲ್ಲ ಕಡೆ ಹುಡ್ಕಾಡ್ಕೊಂಬಂದ್ವಿ. ಏನು ಮಾಡೋದು ಸೀತಾ, ಏನು ಮಾಡೋದು ಸೀತಾ? ಜಿಲೇಬಿ ನೋಡಿರಿ ಒಂದೇ ಸಮಕ್ಕೆ ಅಳ್ತಾ ಇದ್ದಾಳೆ. ನನಗೂ ಯಾಕೋ ಬೈಯೋದಂಗೆ ಆಗ್ತೈತೆ, ನಮ್ಮ ಕರ್ಣಗೆ ಏನಾಯ್ತೋ ಏನೋ ಅಂತನ.
ಅಣ್ಣ, ನೀನ್ ಧೈರ್ಯವಾಗಿರೋ, ಏನೂ ಆಗಲ್ಲ. ಅದ್ಗೆ ಅಳಬೇಡಿ ಅದ್ಗೆ, ಸುಮ್ನಿರಿ ಅದ್ಗೆ. ಕರ್ಣ ಸಿಕ್ಕೇ ಸಿಗ್ತಾನೆ. ಅಣ್ಣ, ಅದು ಗೌರಿ ಅದ್ಗೆ ಏನಾದ್ರೂ ಎತ್ಕೊಂಡು ಹೋಗಿರ್ಬೋದಾ? ಅವ್ರ ಮನೆ ಹತ್ರ ಹೋಗ್ಲಿಲ್ಲ ನಾವು, ಅವ್ರನ್ನ ಕೇಳ್ಕೊಂಬರನ್ವಾ? ಅವ್ರೇನಾದ್ರು ಎತ್ಕೊಂಡು ಹೋಗಿರ್ಬೋದಾ ಬಂದು ಪಾಪುನ?
ಹೌದಲ್ವಾ? ಅಯ್ಯೋ, ವಿಚಾರಿಸ್ಕೊಂಬರ್ಬೇಕಾಯ್ತು. ಗೌರಿ ಏನಾದರೂ ಎತ್ಕೊಂಬಂದಿದ್ರು ಬಂದಿರ್ಬೋದು.
ಹೋಗು ಶಿವ, ಜಲ್ದಿ ವಿಚಾರಿಸಿ ಹೋಗು. ಮೊದ್ಲೇ ಆ ಸೇಳಿ ಜೊತೆಗೆ ಇದ್ದಾಳೆ ಅವಳು ಬೇರೆ ಮನೆಯಾಳಿ. ಮೊನ್ನೆ ಬೇರೆ ಬಂದು ಬೇರೆ ನಿನಗೆ ಬೇರೆನೆ ಏನೇನೋ ಬೈದು ಹೋಗ್ಯವಳೆ. ಅವಳೇನಾದ್ರೂ ಕಳ್ತನ ಮಾಡ್ಕೊಂಡು ಹೋಗಿದೆ ನಮ್ಮ ಪಾಪನ? ಹಾಂ, ಹೋಗ್ರು ಕೇಳೋಗ್ರಿ, ಸರಿಯಾಗಿ ಒಯ್ದು ಕೇಳು. ಆ ಸೇಳಿ ಕಳ್ಮುಂಡೆ, ಅವಳೆ ಏನಾರ ಹೆಚ್ಚು ಕಮ್ಮಿ ಮಾಡ್ಗಿಡಳು ನಮ್ಮ ಪಾಪುಗೆ. ಹೋಗು ಹೋಗು, ಜಲ್ದ ಗೌರಿನ ವಿಚಾರಿಸಿ ಆಮೇಲೆ ಆ ಸೇಳಿನೂ ಕೇಳ್ಕೊಂಡು ಯಾವುದಕ್ಕೂ ಬರ್ರಪ್ಪ. ನನ್ಗೆ ಯಾಕೋನೋ ಅವ್ರ ಮೇಲೆ ಅನುಮಾನ.
ಸರಿ ಆಯ್ತಮ್ಮ, ನಾವು ಹೋಗಿ ವಿಚಾರಿಸ್ಕೊಂಬರ್ತೀವಿ, ನೀವಿಲ್ಲೇ ಇರ್ರಿ.
ಸರಿ ಅಣ್ಣ, ನಾನು ಅಮ್ಮನೂ ಇಲ್ಲೇ ಇರ್ತೀವಿ. ನೀನು ಅದ್ಗೇನು ಹೋಗಿ ಹೋಗಿ ವಿಚಾರಿಸ್ಕೊಂಬರ್ರಿ, ಬೇಗ ಬರ್ರಿ.
ಸರಿ ಆಯ್ತು ಸೀತಾ, ನಾವಿಬ್ರು ಹೋಗಿ ಬರ್ತೀವಿ. ನೀನು ಅಮ್ಮನ ನೋಡ್ಕೊ, ಇಲ್ಲೇ ಇರು.
ಅಯ್ಯೋ ದೇವ್ರೆ, ಯಾಕಪ್ಪ ನಮ್ಗಿಂತ ಶಿಕ್ಷೆ ಕೊಡ್ತೀಯಾ?
ಅಯ್ಯೋ ಅಮ್ಮ, ಏನು ಆಗಲ್ಲ, ಸುಮ್ನಿರಮ್ಮ, ನೀನ್ ಅಳ್ಬೇಡ, ಸುಮ್ನಿರು. ಮೊದ್ಲೇ ನೀನು ಹುಷಾರಿಲ್ದೇ ಇರೋಳು, ಈ ತರ ನೀನು ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡ್ಕೋಬೇಡ, ಸುಮ್ನಿರಮ್ಮ. ಆಮೇಲೆ ನಿನಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದಾತು, ಸುಮ್ನಿರು. ನಿನ್ ಮೊಮ್ಮಗ ಎಲ್ಗೂ ಹೋಗಲ್ಲ, ಸಿಕ್ಕೇ ಸಿಗ್ತಾನೆ.
ಹೌದಮ್ಮ, ನೀನೇನು ಇದು ಮಾಡ್ಕೊಂಬಕ್ ಹೋಗ್ಬೇಡ, ಏನು ಆಗದ್ ಬೇಡ, ಸುಮ್ಮನಿರು, ನಾವೆಲ್ಲ ಹುಡ್ಕೊಂಬತ್ತೀವಿ. ನಡಿ ಜಿಲೇಬಿ, ಹೋಗೋಣ, ಗೌರಿನ ಕೇಳ್ಕೊಂಡು ಬರೋಣ. ಅಲ್ಲೇನಾದ್ರೂ ಅವಳೇನಾನ ಎತ್ಕೊಂಡು ಹೋಗಿದ್ದಾಳ ಅಂತನ ವಿಚಾರ್ಸೋಣ. ಸೇಳಿ ಮೊದಲೇ ಕಳ್ಳಿ, ಅವಳೇನಾದ್ರೂ ನನ್ನ ಮಗುನೇನಾದ್ರೂ ಅಪಹರಿಸ್ಕೊಂಡು ಹೋಗಿದ್ದಾಳ? ಯಪ್ಪ, ಏನಾದರೂ ಆ ಥರ ಆಗಿದ್ರೆ. ಹೌದೌದು, ಹಾಂ, ಹೇಳೋಕ್ಕಾಗಲ್ಲ. ನಡಿ, ಮೊದ್ಲು ಹೋಗಿ ಅವ್ರನ್ನ ಕೇಳೋಣ.
ರೀ, ನಡೀರಿ, ಜಲ್ದಿ ಗೌರಿನ್ ಕರೀರಿ.
ಗೌರಿ, ಗೌರಿ, ಏ ಗೌರಿ, ಜಲ್ದಿ ಬಾರೆ.
<laughs> ನಾನು ಹೇಳಿಲ್ವಾ, ನಾನು ನೋಡ್ಕೊಂಡು ಬಂದೇ ಬರ್ತೀರಾ ನೀವು ಅಂತನ? ಆ ನೀವಾಗಿ ನೀವು ನಾನು ಕರ್ಕೊಂಡು ಹೋಗಕ್ ಬಂದ್ರಾ? ಹಾ, ನೋಡಿದ್ರಾ ನನ್ ಬೆಲೆ ಈಗ್ಲಾದ್ರೂ ನಿಮಗೆ ಗೊತ್ತಾಯ್ತಾ ಏನು ಅಂತನ? ಹಾ, ಏನೋ ಚಿಕ್ಕ ತಪ್ಪು ಮಾಡಿದಕ್ಕೆ ಮನೆ ಬಿಟ್ಟು ಕಳ್ಸಿದ್ರಲ್ಲ. ಹಾ, ಪರವಾಗಿಲ್ಲ ಬಿಡಿ, ನೀವೇನು ಕ್ಷಮೆ ಕೇಳಬೇಡಿ. ಹಾ, ನನ್ ಗಂಡ ಎಷ್ಟೇ ಆಗ್ಲಿ ನೀವು ನನ್ ಗಂಡ ಅಲ್ವಾ? ನಾನು ನಿಮ್ಮನ್ನ ಯಾವತ್ತೋ ಕ್ಷಮಿಸ್ಬಿಟ್ಟಿದೀನಿ. ಹಾ, ಮನೆಗೆ ಈಗಲೇ ಬರ್ಬೇಕು ಅಂತ ನಾ ಕೇಳ್ಕೊಂಡು ಹೋಗಕ್ ಕೇಳಕ್ ಬಂದ್ರ ನೀವು ಇಬ್ರುನು? ಹಾ, ಏ ಜಿಲೇಬಿ, ನೀನ್ ಯಾಕೆ ಕಣ್ಣೀರ್ ಹಾಕ್ತಾ ಇದ್ಯಾ? ಹಾ, ಬರ್ತೀನಿ ಬಿಡು, ನೀನೇನ್ ಅಳ್ಬೇಡ.
ಗೌರಿ, ನಾವು ಬಂದಿರೋದಿಲ್ಲಿ ನಿನ್ನ ಕ್ಷಮೆ ಕೇಳಿ ಕರ್ಕೊಂಡು ಹೋಗಕ್ಕಂತೂ ಅಲ್ಲ. ಹಾ.
ಮತ್ತೆ ಮತ್ತೆ ಏನಕ್ಕೆ ಬಂದ್ರಿ ನನ್ನ ಹುಡ್ಕೊಂಡು ಗಂಡ ಹೆಂಡತಿ ಇಬ್ರುನು? ಹಾ,
ಏನಕ್ಕೆ ಅಂದ್ರೆ, ಹಾ, ನಮ್ಮ ಪಾಪು ಕಾಣಿಸ್ತಾ ಇಲ್ಲ. ಕರ್ಣ ಅವಾಗಿಂದ ಒಂದು ಗಂಟೆಯಿಂದ ಹುಡುಕ್ತಾ ಇದೀವಿ, ಕಾಣಿಸ್ತಾನೆ ಇಲ್ಲ. ಊರು ತುಂಬ ಎಲ್ಲ ಹುಡ್ಕಾಡಿದೀವಿ, ಅದಕ್ಕೆ ಎಲ್ಲೂ ಕಾಣಿಸ್ಲಿಲ್ಲ. ಕೊನೆಗೆ ನೀನೇನಾದ್ರೂ ಎತ್ಕೊಂಡ್ ಬಂದಿದ್ಯಾ ಅಂತ ಹೇಳಿ ಕೇಳಕ್ ಬಂದಿದೀವಿ. ಕರ್ಕೊಂಡೇನಾದ್ರೂ ಬಂದಿದ್ದ ನೀನು ಅವನ ಕರ್ಣನ? ಹಾ, ಹೇಳು ಜಲ್ದಿ. ಜಿಲೇಬಿ ಅಂತ ಒಂದೇ ಸಮಕ್ಕೆ ಹೇಳ್ತಾ ಇದ್ದಾಳೆ, ಮಗ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಹೇಳಿ ಜಲ್ದಿ, ಏನಾದ್ರೂ ಕರ್ಕೊಂಡ್ ಬಂದಿದ್ದ ನೀನು?
ಏನು, ಕರ್ಣ ಕಾಣಿಸ್ತಾ ಇಲ್ವಾ? ಹಾ,
ಸುಮ್ಮನೆ ಕನ್ನಡದಾಗೆ ಹೇಳಿದ್ದು, ಹೇಳು ಜಲ್ದಿ, ನೀನೇನಾದ್ರೂ ಕರ್ಕೊಂಡ್ ಬಂದಿದ್ಯಾ?
ಗೌರಿ, ಗೌರಿ, ದಯವಿಟ್ಟು ಹೇಳು ಗೌರಿ, ಕರ್ಕೊಂಬಂದಿದ್ಯಾ? ಎಲ್ಲಿದ್ದಾನೆ ನನ್ನ ಮಗ? ಬೇಗ ತೋರ್ಸು ಗೌರಿ, ನನಗೆ ಭಯವಾಗ್ತೈತೆ, ನನ್ನ ಮಗುಗೆ ಏನಾಯ್ತು ಅಂತನ. ಗೌರಿ, ದಯವಿಟ್ಟು ನನ್ನ ಮಗನ್ ಕೊಡು ಗೌರಿ. ಅಯ್ಯೋ ದೇವ್ರೆ, ನೀವೇನೇನು, ನಾನೇನ್ ನನ್ನೇನು ಮಕ್ಳು ಕಳ್ಳಿ ಮಾಡ್ಕೊಂಡ್ರ? ಅವನು ನಾನೇ ಕರ್ಕೊಂಬರ್ಲಿ? ಹಾ, ಅಲ್ಲ, ನಾನು ನೀವು ಮನೆ ಬಿಟ್ಟು ಕಳಿಸ್ದಾಗಿಂದ ನಾನು ನಿಮ್ಮ ಮನೆ ಹತ್ರ ಬಂದೇ ಇಲ್ಲ. ಅಂತದ್ರಲ್ಲಿ ನಾನು ಕರ್ಣನ್ ಎತ್ಕೊ ಬರೋಣ? ಹಾ, ಅವನೇನ್ ನನ್ನ ಹತ್ರಕ್ಕೆ ಬರ್ತಾನ? ಏನೋ ನೀವ್ ಯಾರು ಇಲ್ದಿದ್ರೆ ಬರೋವನು ಅಷ್ಟೇನೆ. ನೀವೆಲ್ಲರೂ ಇದ್ರೆ ಅವ್ನು ನನ್ನ ಹತ್ರಕ್ಕೆ ಬರ್ತಿರ್ಲಿಲ್ಲ. ಅಂತದ್ರಲ್ಲಿ ನಾನ್ ಕರ್ಕೊಂಬಂದು ಇಟ್ಕೊಳಕ್ಕಾಗುತ್ತಾ ಅವನ್ನ? ಹಾ, ಅಲ್ಲ, ಚಿಕ್ಕ ಪಾಪ ನಾನೇ ಕರ್ಕೊಂಬರೋಣ? ನಾನಂತೂ ಕರ್ಕೊಂಬಂದಿಲ್ಲ. ಎಲ್ಲಿಗೆ ಹೋದ್ನೋ ಏನೋ. ಅಲ್ಲ, ನೀನು ಜವಾಬ್ದಾರಿಯಿಂದ ನೋಡ್ಕೋಬೇಕು ತಾನೆ? ನಿನಗ್ ಜವಾಬ್ದಾರಿ ಇಲ್ದಲೇನೆ ನನ್ ಕೇಳಕ್ ಬಂದಿದ್ಯಲ್ಲ ಜಿಲೇಬಿ. ಹಾ, ಅಯ್ಯೋ ಗೌರಿ, ದಯವಿಟ್ಟು ತಮಾಷೆ ಮಾಡಬೇಡ ಮಕ್ಕಳ ವಿಷಯದಲ್ಲಿ. ನನಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ತಮಾಷೆ ಮಾಡಬೇಡ ಗೌರಿ. ನಿನಗೆ ನನ್ನ ಮೇಲೆ ಸಿಟ್ಟಿದ್ರೆ ನನ್ನ ಬೇಕಂದ್ರೆ ಎಷ್ಟು ಬೇಕಂದ್ರೆ ಹೊಡಿ, ನನ್ನ ಮಗನ್ ಮಾತ್ರ ಕೊಟ್ಬಿಡು. ಏನಾಯ್ತು ಗೌರಿ, ಯಾಕೆ ಹಿಂಗ್ ಅಳ್ತಾ ಇದ್ದಾಳೆ ಇವಳು? ಹಾ, ಇವ್ರು ಯಾಕೆ ಬಂದಿದ್ದಾರೆ? ಅವಳ ಮಗ ಕಾಣಿಸ್ತಾ ಇಲ್ವಂತೆ, ಅದಕ್ಕೆ ನನ್ನೇನಾದ್ರೂ ಎತ್ಕೊಂಡು ಹೋಗಿದ್ರೆ ಕೊಡು ಅಂತ ಬಂದಿದ್ದಾರೆ. ನೋಡ್ ಸಾವಿತ್ರಕ್ಕ, ನಾನೇನಾದ್ರೂ ಎತ್ಕೊಂಡ್ ಬಂದಿದ್ದೀನಾ? ಹಾ, ಇವ್ರು ನೋಡಿ ಹೆಂಗ್ ಕೇಳ್ತಾ ಇದಾರೆ. ನಾನು ಆ ಕಡೆ ಹೋಗೇ ಇಲ್ಲ ಇವತ್ತಿಷ್ಟಕ್ಕೂನು. ಹೌದು ಕಣಣ್ಣ ಶಿವಣ್ಣ, ಇವಳೇನು ನಿಮ್ಮ ಮನೆ ಕಡೆ ಬಂದೇ ಇಲ್ಲ ಇವತ್ತು. ಹಾ, ಅಂತದ್ರಲ್ಲಿ ಇವಳು ಹೆಂಗ್ ಕರ್ಕೊಂಬತ್ತಾಳೆ? ಕರ್ಕೊಂಬಂದ್ ಇಕ್ಕೊಂಡಕ್ಕಾದ್ರೂ ಇವಳಿಗೆ ಏನಕ್ ಬೇಕು ಹೇಳು? ಹಾ, ಕರ್ಕೊಂಬಂದ್ ಇವಳೇನಾದ್ರೂ ಸಾಕಂಗಿದ್ದಾಳ? ಇವಳ ಜೊತೆ ಇರ್ತಾನ ಅವನು? ನಿಮ್ಮ ಇಬ್ರನ್ನು ಬಿಟ್ಟು ಹೇಳು.
ಗೌರಿ, ಎಲ್ಲಿ ನಿನ್ನ ಜೊತೆ ಇದ್ಲಲ್ಲ ಸೇಳಿ, ಹಾಂ, ಅವಳೇನಾದ್ರೂ ನನ್ನ ಮಗುನ ಎತ್ಕೊಂಡೋಗವಳ? ಅವಳು ಕಳ್ತನ ಮಾಡ್ಕೊಂಡೆ ಜೀವನ ಮಾಡಿ ಜೈಲಿಗೆಲ್ಲ ಹೋಗಿ ಬಂದಿರೋಳು ಅವಳು. ಹಾಂ, ನನ್ನ ಮಗುನ ಏನಾದರೂ ಎತ್ಕೊಂಡು ಹೋಗ್ಯಾಳ ಅವಳು? ಎಲ್ಲೋದ್ಲು ಅವಳು? ಕರಿ. ಹಾಂ, ಸಾವಿತ್ರಕ್ಕ, ಎಲ್ಲಿ ನಿನ್ನ ತಂಗಿ? ಕರೀರಿ, ಅವಳನ್ನ ಕೇಳಬೇಕು.
ಅಯ್ಯೋ, ಅವಳು ನಮ್ಮ ಬೈರನ್ ಜೊತೆಗೆ ಕೆಲ್ಸಕ್ಕೆ ಹೋಗ್ತಾಳೆ ಅಲ್ಲಿ ಟೌನಲ್ಲಿ. ಹಾ, ಅವಳೆಲ್ಲಿರ್ತಾಳೆ ಇಲ್ಲಿ? ಒಂದ್ ದಿವಸನೂ ಮನೆಗಿರಲ್ಲ ಅವಳು, ಕೆಲ್ಸಕ್ಕೆ ಹೋಗ್ತಾಳೆ. ಅವಳು ಏನೋ ಕೆಲಸ ಕಳ್ತನ ಮಾಡಿರ್ಬೋದು ಹಂಗಂತ ಹೇಳಿ ಯಾವಾಗ್ಲೂ ಅದೇ ಕೆಲಸನೇ ಮಾಡಕ್ಕಾಗುತ್ತಾ? ನೀವೇನ್ರಿ ಈ ತರ ಹೇಳ್ತಾ ಇದ್ದೀರಾ? ಹಾ, ಅವಳೇನೇನು ಮಕ್ಳು ಕಳ್ಳಿ ಅಲ್ಲ, ಏನೋ ಹೊಟ್ಟೆ ಪಾಡಿಗೆ ಏನಾದ್ರೂ ದುಡ್ಡು ಗಿಡ್ಡು ಏನೋ ಕದ್ದಿರ್ಬೋದು. ಅದನ್ನೇನೆ ನೀವು ನಿಮ್ಮ ಮಗು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅವಳ ಮೇಲೆ ಹಿಂಗೆಲ್ಲ ಆರೋಪ ಮಾಡಬೇಡ್ರಿ. ಹೋಗ್ರಿ, ಎಲ್ಲೋಗಿದ್ದಾನೋ ಏನೋ, ನೀವು ಬೇಜವಾಬ್ದಾರಿಯಿಂದನ ನೋಡ್ಕೊಳ್ದಾರ್ದೇನೆ ಇಲ್ಲಿ ಬಂದು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀರಲ್ಲ. ಹಾ, ಏ ಜಿಲೇಬಿ, ನಿನಗೆ ಬುದ್ಧಿ ಇಲ್ವಾ? ಹೋಗ್ರಿ ಸುಮ್ಮನೆ, ಇಲ್ಲೆಲ್ಲೂ ಇಲ್ಲ ಅವನು.
ಅಯ್ಯೋ ಸಾವಿತ್ರಕ್ಕ, ದಯವಿಟ್ಟು ನನ್ನ ಮಗುನ ಇಲ್ಲಿ ಗೌರಿನೋ ಇಲ್ಲಾಂದ್ರೆ ಸೇಳಿನೋ ಏನಾನ ಎತ್ಕೊಂಬಂದಿದ್ರೆ ದಯವಿಟ್ಟು ಕೊಟ್ಬಿಡ್ರಿ. ಇಲ್ಲಾಂದ್ರೆ ಅಷ್ಟೇ, ನಾವು ಏನು ಮಾಡ್ತೀವೋ ಗೊತ್ತಿಲ್ಲ, ಪೊಲೀಸ್ನವ್ರಿಗೆ ಹೇಳ್ತೀವಿ ನಾವು ಹೋಗಿ. ಹಾಂ, ಅವರೇ ಹುಡುಕ್ತಾರೆ.
ಏನ್ರಿ, ಏನ್ ಎದುರಿಸ್ತಾ ಇದ್ದೀರಾ? ಪೊಲೀಸು ಗಿಲೀಸು ಅಂತ ಹೇಳಿ? ಹಾ, ನಾವು ಕರ್ಕೊಂಡ್ ಬಂದಿಲ್ಲ ಅಂತ ಹೇಳ್ತಾ ಇದೀವಿ ತಾನೆ, ಹೋಗ್ರಿ, ಮೊದ್ಲು ಹುಡ್ಕೋಗ್ರಿ. ಹಾ, ಎಲ್ಲೆಲ್ಲಿ ಹೋಗಿದ್ದಾನೋ ಏನೋ, ಎಲ್ಲ ಸಣ್ಣ ಹುಡುಗರ ಜೊತೆಗೆ ಎಲ್ಲಾದ್ರೂ ಆಟ ಆಡ್ತಿರ್ಬೋದೋ ಏನೋ, ಹೋಗಿ ಹುಡ್ಕೋಗ್ರಿ. ಸುಮ್ಮನೆ ಇಲ್ಲಿ ಬಂದು ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಮೊದ್ಲು ಹುಡುಕ್ರಿ, ಆಮೇಲೆ ಪೊಲೀಸ್ ಗಿಲೀಸು ಅಂತ ನಾವು ಹೋಗಿರಂತೆ. ಏನಾದ್ರೂ ಇಲ್ಲೇ ಎಲ್ಲಾದ್ರೂ ಇದ್ರೆ ಪೊಲೀಸ್ನವ್ರು ಬಂದ್ರೆ ನಿಮ್ಮನ್ನೇ ಬೈತಾರೆ, ಸರಿಯಾಗಿ ನೋಡ್ಕೊಂಬಕ್ಕಾಗಲ್ವಾ ಅಂತ ಹೇಳಿ. ಹಾ.
ನೋಡ್ ಗೌರಿ, ನಮ್ಮ ಮೇಲಿನ ದ್ವೇಷಕ್ಕೆ ನೀನು ಕರ್ಣಗೇನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಏನೂ ಇಲ್ಲ, ನಿನ್ನ ಜೀವ ಸಹಿತ ಅಂತೂ ಬಿಡಲ್ಲ, ಹೇಳಿರ್ತೀನಿ. ಏನಾನ ಕರ್ಕೊಂಬಂದಿದ್ರೆ ಈಗಲೇ ಕೊಟ್ಬಿಡು, ನಿನಗೆ ಏನು ಮಾಡಲ್ಲ ನಾವು. ಆಮೇಲೆ ಏನಾದರೂ ನೀನು ಕಾರಣ ಅಂತ ಗೊತ್ತಾದರೆ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ, ಹೇಳಿರ್ತೀನಿ.
ಅಯ್ಯೋ, ಇದೇನ್ರಿ, ನನಗೇನು ಗೊತ್ತಿಲ್ಲ ಈ ವಿಷಯದ ಬಗ್ಗೆ. ಅಯ್ಯೋ, ನಾವು ಯಾವತ್ತೂ ನಾವು ಎತ್ಕೊಂಡ್ ಬಂದಾಳೆ ಅಲ್ಲ, ಮನೆ ಬಿಟ್ಟು ಬಂದಾಗಿಂದ ಅವನ ಮಕ ಕೂಡ ನಾನು ನೋಡಿಲ್ಲ. ಅಂತದ್ರಲ್ಲಿ ನಾನು ಯಾಕೆ ಇವತ್ತು ಕರ್ಕೊಬರೋಣ ಅವನ್ನ? ಹಾ, ಸುಮ್ಮನೆ ಹೋಗ್ರಿ, ಎದುರ್ಸಕ್ ಬರ್ಬೇಡ್ರಿ. ಹಾ, ನಾವು ಕರ್ಕೊಂಬಂದಿಲ್ಲ ಅಂತ ಹೇಳ್ದಂಗೆಲ್ಲ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದೀರಲ್ಲ. ನನಗೆ ನಿಮ್ಮ ಮೇಲೆ ಸಿಟ್ಟಿರ್ಬೋದು, ಜಿಲೇಬಿ ಮೇಲೆ ಸಿಟ್ಟಿರ್ಬೋದು, ಹಂಗಂತ ಹೇಳಿ ಅವನ್ಯಾಕೆ ನಾನು ಕತ್ಕೊಂಬರೋಣ? ಅವ್ನು ಕತ್ಕೊಂಬರೋದ್ರಿಂದ ನನಗೇನಾದ್ರೂ ಪ್ರಯೋಜನ ಆಯ್ತಾ?
ಯಾರಿಗೆ ಗೊತ್ತು, ಅವನ್ನ ತಕೊಂಡೋಗಿ ಎದುರಿಸ್ಬಿಟ್ಟು ಆ ಮನೆಗೆ ಸೇರ್ಕಮನ ಅಂತ ಹೇಳಿ ನೀನೇನಾದರೂ ಅಂದ್ಕೊಂಡಿರ್ಬೋದು.
ಅಂತ ನೀಚ ಬುದ್ಧಿ ನನಗಿಲ್ಲ, ಸುಮ್ಮನೆ ಹೋಗ್ರಿ. ಕಂಪ್ಲೇಂಟ್ ಕೊಡ್ತೀರೋ ಕೊಡೋಗ್ರಿ.
ಆಯ್ತು, ಕೊಡ್ತೀವಿ. ನೀನು ಹಿಂಗೆ ಧೈರ್ಯವಾಗಿ ಮಾತಾಡ್ದ ತಕ್ಷಣ ನೀನು ನನ್ನ ಮಗನ ಕದ್ಕೊಂಬಂದಿಲ್ಲ ಅಂತ ಹೇಳಿ ನಾವೇನೇನು ಅಂದ್ಕೊಂಬಲ್ಲ. ಹ್ಞೂ, ಪೊಲೀಸ್ನರೇ ಬರ್ತಾರೆ, ಎಳ್ಕೊಂಡು ಹೋಗ್ತಾರೆ, ಬೆಂಡೆತ್ತುತ್ತಾರೆ.
ನೋಡಪ್ಪ ಶಿವ, ನೀನು ನಿನ್ನ ಹೆಂಡತಿ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಕಳ್ಸಿರ್ಬೋದು, ಆದ್ರೆ ಗೌರಿ ನಿನ್ ಮಗುನ ಕತ್ಕೊಂಬರೋ ಅಂತವಳು ಅಲ್ಲ. ಹಾ, ನಿನಗೂ ಗೊತ್ತೈತಿ. ಅಯ್ಯೋ, ಈಗ ಯಾರನ್ನು ಕೇಳದ್ರಿ? ಈ ಗೌರಿನೂ ಇಲ್ಲ ಅಂತ ಹೇಳ್ತಿದ್ದಾಳೆ. ಗೌರಿ, ದಯವಿಟ್ಟು ಕೊಟ್ಬಿಡು ಗೌರಿ, ನೀನೇನಾದ್ರೂ ಕರ್ಕೊಂಬಂದಿದ್ರೆ ನನ್ನ ಮಗುನ. ನಿಮ್ಗೆ ಹೇಳೋದು ಅರ್ಥ ಆಗಲ್ವಾ? ಸುಮ್ಮನೆ ಹೋಗ್ರಿ, ನಾನೇ ಕರ್ಕೊಂಬರೋಣ ಅವನ್ನ. ಹಾ, ನನಗೆ ಊಟ ಇಲ್ಲದೆ ಸಾಯ್ತಾ ಇದೀನಿ, ಇನ್ನು ಅವನ್ನ ಕರ್ಕೊಂಬಂದು ನಾನು ಎಲ್ಲಿಂದ ಅವನಿಗೆ ಹಾಲು ಊಟ ಹಾಕನ ಹೇಳು? ಹಾ, ಸುಮ್ಮನೆ ಹೋಗ್ರಿ.
ನಡಿ ಜಿಲೇಬಿ, ಹೋಗೋಣ, ಪೊಲೀಸ್ನರ್ಗೆ ಹೇಳೋಣ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಅವಾಗ ಬರ್ತಾರೆ, ಅವರೇ ಎಳ್ಕೊಂಡು ಹೋಗಿ ಒದ್ದು ಕೇಳ್ತಾರೆ, ಅವ್ರಿಗಾದ್ರೆ ಬಾಯ್ ಬಿಡ್ತಾರೆ. ನಡಿ, ಮಂತಕ್ಕೆ ಹೋಗ್ಬಿಟ್ಟು ಅಮ್ಮಿಗೂ ಸೀತಂಗು ಹೇಳಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ. ಹಾಂ, ನನ್ನ ಮಗ ಕಾಣಿಸ್ತಾ ಇಲ್ಲ ಹಿಂಗೆ ಅಂತ ಹೇಳಿ ಅವರೇ ಬರ್ತಾರೆ.
ಅಯ್ಯೋ ಕರ್ಣ, ಎಲ್ಲಿಗೆ ಹೋದೋ ಮಗನೇ?
ಅಳ್ಬೇಡ ಜಿಲೇಬಿ, ಅಳ್ಬೇಡ, ನಡಿ, ಏನೂ ಆಗಲ್ಲ, ಸಿಗ್ತಾನೆ.
ಅಲ್ಲ, ಇವಳಿಗೆ ಬೇಜವಾಬ್ದಾರಿ, ಏನೋ ಗಂಡ ಅಡ್ದಿದ್ದೀನಿ ಅಂತ ಹೇಳಿ ಉಬ್ಬು ಹೋಗ್ತಿದ್ಲು. ಈಗ ನೋಡು, ಓ ಇರೋ ಒಬ್ಬ ಮಗನ ನೋಡ್ಕೊಂಬಕ್ಕಾಗ್ತಿಲ್ಲ ಇವಳಿಗೆ. ಹಾ, ಇವಳು ಬೇಜವಾಬ್ದಾರಿಯಿಂದ ಬಂದು ಎಲ್ಲಾರ ಮೇಲೆ ರೇಗಾಡ್ತಾನೆ ನನ್ನ ಗಂಡ. ಹಾ ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ನಡಿ ಅವ್ರ ಹಣೆ ಬರ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.